ಇಂದು ಬಾಗಲಕೋಟೆ ಜಿಲ್ಲಾ ಬಿಜೆಪಿ ಕಾರ್ಯಾಲಯದಲ್ಲಿ ಬಿಜೆಪಿ ಸಂಸ್ಥಾಪನಾ ದಿನ ಆಚರಣೆ ಹಾಗೂ ಶ್ರೀ ರಾಮ ನವಮಿ ಆಚರಣೆ ಕಾರ್ಯಕ್ರಮ ಅದ್ದೂರಿಯಾಗಿ ಜರುಗಿತು. ಈ ಸಂದರ್ಭದಲ್ಲಿ ಜಿಲ್ಲಾ ಅಧ್ಯಕ್ಷರಾದ ಶ್ರೀ ಶಾಂತಗೌಡ ಪಾಟೀಲ್, ಲೋಕಸಭಾ ಸದಸ್ಯರು ಪಿ ಸಿ ಗದ್ದಿಗೌಡರು, ರಾಜ್ಯಸಭಾ ಸಂಸದರಾದ ನಾರಾಯಣಸಾ ಭಾಂಡಗೆ ಹಾಗೂ ಹಿಂದಿನ ಶಾಸಕರಾದ ಡಾಕ್ಟರ್ ವೀರಣ್ಣ ಚರಂತಿಮಠ ಹಾಗೂ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಗಳಾದ ಮಲ್ಲಯ್ಯ ಮುಗನೂರಮಠ, ಮುಖಂಡರಾದ G N Patil, doctor M S ದಡ್ಡನವರು ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ನಮ್ಮ ಆತ್ಮೀಯರು ಹಿರಿಯರಾಗಿರ್ತಕ್ಕಂಥ ಡಾಕ್ಟರ್ ಸಂಜಯ್ ನಮಸ್ಕಾರ ಮಾಡಿ ಈ ಒಂದು ಗೌರವಾನ್ವಿತ ಸಹೋದರಿಯರೇ, ಸಹೋದರರೇ, ನಮ್ಮ ದೇಶದಲ್ಲಿ ಭಾರತೀಯ ಜನತಾ ಪಾರ್ಟಿ ಯನ್ನು ಸ್ಥಾಪನೆ ಮಾಡಿ ಅದರ ಅಧ್ಯಕ್ಷತೆಯನ್ನು ವಹಿಸಿರ್ತಕ್ಕಂಥ ಸನ್ಮಾನ್ಯ ಅಟಲ್ ಬಿಹಾರಿ ವಾಜಪೇಯಿರವರು ತಮ್ಮದೇ ಆಗಿರ್ತಕ್ಕಂಥ ದೂರದೃಷ್ಟಿ, ಅದರ ಜೊತೆಗೆ ಯಾವ ರೀತಿಯಾಗಿ ನಮ್ಮ ದೇಶ ಅಭಿವೃದ್ಧಿ ಹೊಂದಬೇಕು, ಇದು ನಡೀಬೇಕನ್ನೋ ಒಂದು ಉದ್ದೇಶದಿಂದ ಸನ್ಮಾನ್ಯ ಅದ್ವಾನಿರವರು, ಮುರಳಿ ಮೋಹನ್ ಜೋಶಿರವರು ಇವರೆಲ್ಲರೂ ಸೇರಿ ಇವತ್ತು ಹಂತ ಹಂತವಾಗಿ ಇವತ್ತು ತಾವೆಲ್ಲ ನೆನಪಿಸ್ಕೊಳ್ಬೇಕು. ಒಮ್ಮೆ ತಮ್ಮ ಉದ್ದೇಶವನ್ನು ಇವತ್ತು ಸಂಪೂರ್ಣವಾಗಿ ಈಡೇರಿಸಿ ಈ ಒಂದು ಭಾರತ ದೇಶಕ್ಕೆ ಒಳ್ಳೆಯ ಆಡಳಿತವನ್ನು ಕೊಡಬೇಕು, ಒಂದು ಅಭಿವೃದ್ಧಿಯನ್ನು ಮಾಡಬೇಕು, ಇವತ್ತು ಪಾರದರ್ಶಕವಾಗಿರ್ತಕ್ಕಂಥ ಕೆಲಸ ಕಾರ್ಯಗಳನ್ನು ಮಾಡಬೇಕನ್ನೋ ಒಂದು ಉದ್ದೇಶದಿಂದ ಇವತ್ತು ಅಂದಿನ ನಮ್ಮ ಹಿರಿಯರೆಲ್ಲ ಸಂಘಟನೆಯನ್ನು ಮಾಡಿದ್ದು ಇವತ್ತು ನಾವೆಲ್ಲ ನೆನೆಸ್ಕೊಳ್ಬೇಕಾಗ್ತದೆ. ಇವತ್ತು.
ಅಟಲ್ ಬಿಹಾರಿ ವಾಜಪೇಯಿ ಅವರು ಅಧಿಕಾರ ಮಾಡಲೇಬೇಕಾಗಿತ್ತಂತಂದ್ರೆ ಅಧಿಕಾರದಲ್ಲಿ ಇರಬಹುದಾಗಿತ್ತು. ಇಪ್ಪತ್ತೆರಡು ಪಕ್ಷಗಳನ್ನು ಕಟ್ಟಿಕೊಂಡು ಅಧಿಕಾರ ನಡೆಸೋದಿದ್ದರೆ ಇದು ಕಠಿಣ ಕೆಲಸ, ಸಾಧ್ಯ ಅಲ್ಲ. ಒಂದು ಕಡೆ ವಾಜಪೇಯಿ ಅವರು ಹೇಳಿದರು, ಬಿದ್ದ ನಂತರ ಒಂದು ಮತದಿಂದ ಕೆಲವರು ಹೋಗಿ ಹೇಳಿದರು, ನೀವು ಅಧಿಕಾರ ಮಾಡಬಹುದಾಗಿತ್ತು ಕೆಲವರನ್ನು ತೆಗೆದುಕೊಂಡು ಅಂತ. ಆವಾಗ ವಾಜಪೇಯಿ ಅವರು ಹೇಳಿದ್ದು ಇವತ್ತಿಗೂ ನಾವು ನೆನಪಿಟ್ಕೋಬೇಕು, ನೆನಪಿಟ್ಕೋತೀವಿ, ಮರಿತೀವಿ. ಇಂಥ ವಾಮ ಮಾರ್ಗದಿಂದ ಬಂದಂಥ ಅಧಿಕಾರವನ್ನು ಕೈಯಿಂದಲ್ಲ ಚಿಮ್ಮಟಿಗೆಯಿಂದಲೂ ಹಿಡಿಯುವುದಿಲ್ಲ ಅಂದಿದ್ರು. ಆ ಇವತ್ತು ನಮ್ಮಷ್ಟಕ್ಕೆ ನಾವೇ ಆತ್ಮಾವಲೋಕನ ಮಾಡಬೇಕು, ಇನ್ನೊಬ್ಬರಿಗೆ ಟೀಕೆ ಮಾಡುವುದಲ್ಲ. ನಾವು ಇನ್ನೊಂದು ಕೋಟಿ ಜನಸಂಖ್ಯೆ ಜನ ಕಾರ್ಯಕರ್ತರಿರ್ತಕ್ಕಂಥ ಪಕ್ಷ ಇದು, ಜಗತ್ತಿನಲ್ಲಿ ಮೊದಲನೇ ಪಕ್ಷ, ಜಗತ್ತಿಗೆ ಮಾರ್ಗದರ್ಶನ ಮಾಡತಕ್ಕಂಥ ನರೇಂದ್ರ ಮೋದಿ ಅವರ ಪಕ್ಷ ಇದು. ಇಂತಹ ಪಕ್ಷದ ಕಾರ್ಯಕರ್ತರು ಸಣ್ಣ ಪುಟ್ಟ ದೋಷಗಳು ಆಗೇ ಆಗ್ತವೆ ಮನುಷ್ಯ ಅಂದ ಮೇಲೆ. ಆದ್ರೆ ಎಲ್ಲರನ್ನೂ ಕರ್ಕೊಂಡು ಹೋಗ್ತೀನಿ ನಾನು, ಎಲ್ಲರನ್ನೂ ಜೊತೆಗೂಡ್ಕೊಂಡು ಹೋಗ್ತೀನಿ.
ಎಲ್ಲರ ಜೊತೆ ಜೊತೆಯಲ್ಲಿ ಹೆಜ್ಜೆ ಇಡ್ತೀನಿ ಅನ್ನತಕ್ಕಂಥ ಭಾವನೆ ಮೊದಲು ನನ್ನಂತಹ ನಾಯಕರಂತ ಯಾರು ಅನಿಸ್ಕೋತೀವ್ರು ನನಗೂ ಬರಬೇಕು ಮತ್ತು ಕಾರ್ಯಕರ್ತರಿಗೂ ಬರಬೇಕು. ಅದು ಬರದೇ ಹೋದ್ರೆ ನಾವು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರಾಗೋದಿಲ್ಲ, ಇನ್ನೊಂದು ಕಾಂಗ್ರೆಸ್ ಆಗ್ತದೆ. ಇನ್ನೊಂದು ಕಾಂಗ್ರೆಸ್ ಕೇವಲ ಕೆಲವರನ್ನು ಹಿಂಬಾಲಕರಾಗಿ ಬೆಳೆಸ್ತಕ್ಕಂಥ ಪಕ್ಷ ಯಾವ ರೀತಿ ಕಾಂಗ್ರೆಸ್ ಇದೆ ಅದೇ ರೀತಿ ಇದೆ. ಇವತ್ತು ಭಾರತೀಯ ಜನತಾ ಪಾರ್ಟಿಯ ಕಾರ್ಯಕರ್ತರು ಜಗತ್ತು ನಮ್ಮ ಕಡೆ ನೋಡ್ತಾ ಇದೆ. ಕೇವಲ ಬಾಗಲಕೋಟೆ ಜಿಲ್ಲೆ ನಗರ ಅಲ್ಲ, ಜಗತ್ತು ಇವತ್ತು ನಮ್ಮ ಕಡೆ ನೋಡ್ತಾ ಇದೆ. ಇವತ್ತು ಜಗತ್ತನ್ನು ಆಳ್ತಕ್ಕಂಥ ಶಕ್ತಿ ಆ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ನಮಗೆ ಜನರು ಕೊಟ್ಟಿದ್ದಾರೆ. ಅದನ್ನು ಉಳಿಸ್ಕೊಳ್ಳೋಣ.
ಆಯ್ತು. ನಾನು ಬಾಂಡಿಗೆಯವರು ಉಂಡು ಬಂದಿದ್ದು ಕಾಣುತ್ತೆ. ಉಂಡು ಇದ್ದಲ್ಲಿ ಉಂಡು ಬರೀ ಮಹಾಲಕ್ಷ್ಮಿ ಕಿಲೋಮೀಟರ್ ಮೆರವಣಿಗೆಯಲ್ಲಿ ಹೋಗಿತ್ತು. ಭೈರವ್ ಸಿಂಗ್ ಶೆಖಾವತ್ ಅವರು, ರಾಜ್ಮಾತಾ ಅವರು, ಬಹಳ ಜನ ಆಗಿನ ಎಲ್ಲ ಲೀಡರ್ಗಳು, ಆಗಿನ ಎಲ್ಲ ನಮ್ಮ ಹಿರಿಯ ನಾಯಕರು ಆ ಇದರಲ್ಲಿ ಉಪಸ್ಥಿತರಿದ್ದರು. ಅವಾಗ ನರೇಂದ್ರ ನಮ್ಮ ಒಂದೊಂದು ಟೆಂಟ್ ಮಾಡಿದ್ರು. ಕರ್ನಾಟಕದ ಒಂದು ಟೆಂಟು, ಗುಜರಾತದ ಒಂದು ಟೆಂಟು, ಈ ಥರ ಒಂದೊಂದು ಟೆಂಟ್ಗಳಿದ್ವು ಅಲ್ಲೇ.
ಎಲ್ಲ ನದಿ ನದಿಗಳ ಹೆಸರು ಕೊಟ್ಟಿದ್ರು.
ನದಿಗಳ ಹೆಸರು ಕೊಟ್ಟು ಅವ್ರ ಭಾಷಣ ಲಕ್ಷಾಂತರ ಕಾರ್ಯಕರ್ತರಿಗೆ ಮೈ ಜುಮ್ ಅಂತೂ, ಕಣ್ಣಾಗ ಎಲ್ಲರಿಗೂ ನೀರು ಬಂತು ಅಲ್ರಿ. ಅಷ್ಟು ಅರ್ಥಪೂರ್ಣವಾಗಿ ಮಾತಾಡಿದ್ರು ಅವರು. ಕಡೆಗೆ ಅದ್ವಾನಿ ಅವರು ಹೆಸರು ಹೇಳಿದರು, ವಾಜಪೇಯಿ ಅವರು, ಅದ್ವಾನಿ ಅವರು ಬಂದರು. ಅದ್ವಾನಿ ಅವರು ವಾಜಪೇಯಿ ಹೆಸರು ಹೇಳಿದ್ರು, ವಾಜಪೇಯಿ ಅವರು ಬಂದರು. ನನ್ನ ಹೆಸರು ಹೇಳೋದು ಅವಶ್ಯಕತೆ ಇರಲಿಲ್ಲ, ನಾಳೆ ಪಾರ್ಟಿ ನಿಮ್ಮನ್ನು ಮಾಡ್ಬೇಕಂದ್ರೆ ಒಲ್ಲೆ ಅಂತೀರೇನು ನೀವು ಅಂತ ಕೇಳಿದ್ರು.
ನಡೆ ಅವಾಗ
ಅಧಿಕಾರಕ್ಕಾಗಿ ಕೊನೆ ಕೊನೆಗೊಂದು ಮಾತು ಹೇಳಿದರು, ಅಮ ತೇರಿ ವೈಭವ ಅಮರ ರಹೇಮ ಉಸ್ ದಿನ್ ಚಾರ್ ಹಮ್ ರಹೇ ನ ರಹೇ ಅಂತ. ಅವತ್ತು ಬಹುಶಃ ಇದ್ದವ್ರು ಎಲ್ಲರೂ ಹತ್ತಿದ್ರಲ್ಲಿ, ಎಂಥ ನಾಸ್ತಿಕ ಕಾರ್ಯಕರ್ತರು ಇದ್ರು ಕೂಡ ಹತ್ತಿದ್ರು ಆ ಸಭೆ ಒಳಗೆ. ನನಗಿನ್ನೂ ನೆನಪಾಗುತ್ತೆ. ನಾವು ಭಾಳ ಸಣ್ಣವ್ರು, ನನಗೆ ಇಪ್ಪತ್ತೊಂದು ವರ್ಷ ಅವಾಗ, ಬರೀ ಇಪ್ಪತ್ತೊಂದು ವರ್ಷ. ಅಂಥ ಸಭೆನೂ ನಾವು ನೋಡಿಲ್ಲ, ಅಂಥ ಪಾದಯಾತ್ರೆನೂ ನೋಡಿಲ್ಲ, ಅಂಥ ಉದ್ಘಾಟನಾ ಸಮಾರಂಭನೂ ಕೂಡ ನಾವು ನೋಡಿಲ್ಲ. ಅಷ್ಟು ಚೆನ್ನಾಗಿ ಮಾಡಿದರು. ಎಂ ಸಿ ಚಾಗ್ಲಾ ಅವ್ರ ಕಡೆಯಿಂದ ಉದ್ಘಾಟನೆ ಮಾಡಿಸಿದ್ರು ಆ ಪಾರ್ಟಿಯನ್ನು, ಹೊಸ ಪಾರ್ಟಿಯನ್ನು ಮೊಹಮ್ಮದ್ ಕರೀಂ ಚಾಗ್ಲಾ ಅವ್ರ ಕಡೆಯಿಂದ ಉದ್ಘಾಟನೆ ಮಾಡಿದ್ರು. ಅವ್ರ ವಯಸ್ಸಾಗಿತ್ತು ಪಾಪ. ಅಲ್ಲಿಂದ ಹಿಡಿದು ಇಲ್ಲಿವರೆಗೆ ನಲವತ್ತೈದು ವರ್ಷ. ವಾಜಪೇಯಿ ಅವರು ಆರೂವರೆ ವರ್ಷಗಳ ಕಾಲ ಪ್ರಧಾನಮಂತ್ರಿ ಆದರು, ಎಲ್ಲ ಪಾರ್ಟಿ ಕಟ್ಕೊಂಡು. ಆಮೇಲೆ ಹದಿನಾಲ್ಕು ಹನ್ನೊಂದು ವರ್ಷ ಆತು ಈಗ ಮೋದಿಯವರು ಬಂದರು. ಮೋದಿಯವರು ಬಂದು ಪೂರ್ಣ ಬಹುಮತ ಇತ್ತು ಅಂಥೇಳಿ ಬರೀ ವಕ್ಫ್ ಬಿಲ್ ನಿನ್ನೆ ಮೊನ್ನೆ ಪಾಸಾದವು. ಅದಕ್ಕಿಂತ ಮೊದಲ ಮುನ್ನೂರ ಎಪ್ಪತ್ತು ಅಂತ ಐತಿಹಾಸಿಕ ನಿರ್ಣಯ.
ನಾವು ಕಾನ್ಸ್ಟಿಟ್ಯೂಷನಲ್ ಅಮೆಂಡ್ಮೆಂಟ್
ಅವಾಗ ಮುನ್ನೂರ ಎಪ್ಪತ್ತು ಮೂವತ್ತೈದು ಎ ಹೋತು, ಕಾಶ್ಮೀರದ ನಮ್ಮ ಭಾಗ ಆಯಿತು. ಯು ಸಿ ಸಿ ಇದು ಯಾವುದು
ತಲಾಕ್.
ಏ
ಸಿಟಿಸನ್ಶಿಪ್ ಅಮೆಂಡ್ಮೆಂಟ್ ಆ್ಯಕ್ಟ್ ಮಾಡಿದ್ರು, ರಾಮ ಮಂದಿರದ ನಿರ್ಮಾಣ ಆಯ್ತು. ಅಧಿಕಾರಕ್ಕೆ ಬಂದಿರಲಿಲ್ಲ ಅಂದ್ರೆ ಇವೆಲ್ಲ ಆಗ್ತಿರ್ಲಿಲ್ಲ. ಇನ್ನೂ ಅನೇಕ ಕಾನೂನುಗಳು, ಎರಡು ಮೂರು ಮಹತ್ವದ ಕಾನೂನುಗಳು ಬರುವುದ, ಯು ಸಿ ಸಿ ಬರುವುದದ, ಯೂನಿಫಾರ್ಮ್ ಸಿವಿಲ್ ಕೋಡ್ ಬರುವುದದ. ಸುಪ್ರೀಂ ಕೋರ್ಟ್ನವ್ರು ಹೇಳ್ಯಾರ, ಹೈ ಅದು ಆಗುವಂಥ ಕಾಲ್ ಬಂದದ. ಒಂದು ದೇಶ ಒಂದು ಚುನಾವಣೆ ಆಗಬೇಕು, ಪಾಪ್ಯುಲೇಷನ್ ಪಾಪ್ಯುಲೇಷನ್ ಕಂಟ್ರೋಲ್ ಆ್ಯಕ್ಟು, ಇವು ಎರಡು ಮೂರು ಬಂದು ಅಂದ್ರೆ ಈ ದೇಶಕ್ಕೊಂದು ಒಳ್ಳೆ ದೊಡ್ಡ ಬಲ ಬಂದಂಗೆ ಆಗ್ತದ. ಏನು ಅವ್ರ ಮನೆ ಗಂಟು ಕಳ್ಕೊಂಡಾರ ಏಳ್ನೂರ ಮೂವತ್ತೆರಡು ಮಂದಿ ಬೊಬ್ಬೆ ಹೊಡೆದ್ರು. ಬರ್ತತ್ತೋ ಬರುದಿಲ್ಲೋ. ಎಂಬತ್ನಾ ಎಂಬತ್ತರಾಗ ಪಾರ್ಟಿ ಕಟ್ಟಿದ್ರು, ಎಂಬತ್ನಾಲ್ಕರಾಗ ಇಬ್ಬರು ಲೋಕಸಭಾ ಸದಸ್ಯರು ಬಂದರು. ಈಗ ಒಂದು ಊರಾಗ ಇಬ್ಬರು ಅದಾರ ಎಂ ಪಿಗಳು, ಇಡೀ ದೇಶದಾಗ ಇಬ್ಬರು ಬಂದಿದ್ರು. ದಿವಸಗಳಿಗೆ ಇವತ್ತಿನ ದಿವಸಗಳಿಗೆ ಎಷ್ಟು ವ್ಯತ್ಯಾಸ ಅನ್ನೋದನ್ನು ಕಾರ್ಯಕರ್ತರು ನಾವು ತಿಳ್ಕೋಬೇಕು. ಯಾವುದೇ ಕೆಲಸ ಮಾಡಲಿ, ಅದರಲ್ಲಿ ಊರಿನ ಹಿತ, ಪಕ್ಷದ ಹಿತ, ಊರು, ತಾಲೂಕು, ಜಿಲ್ಲೆ ಹಿತದ ರಾಜಕಾರಣ ಮಾಡೋಕ್ಕೂ ಬರೋದಿಲ್ಲ. ಅವ್ರು ಹೇಳಿದರು ಅಧಿಕಾರಕ್ಕಾಗಿ ಹೆಂಗೆ ನಡ್ಕೊಂಡ್ರು ಅಂತ. ಇವತ್ತು ಅಧಿಕಾರಕ್ಕಾಗಿ ಒಂದು ಬಿ ಟಿ ಡಿಯನ್ನು ಬಲಿ ಕೊಟ್ರಿ ಇಲ್ಲಿ ಈ ಊರಾಗ.
ಐವತ್ತೊಂದನೇ ಇಸ್ವಿಯೊಳಗೆ ಏನು ಜನಸಂಘ ಅಂತ ಪ್ರಾರಂಭ ಆಯ್ತು, ಅವತ್ತಿನಿಂದನೇ ಈ ಭಾರತೀಯ ಜನತಾ ಪಾರ್ಟಿ ಇದೆ. ಸಂದರ್ಭಾನುಸಾರ ದೇಶದ ವಿಷಯ ಬಂದಾಗ ದೇಶದ ಹಿತಕ್ಕಾಗಿಯೇ ಪ್ರಾರಂಭ ಆಗಿರ್ತಕ್ಕಂಥ ಈ ಪಾರ್ಟಿ ಜನಸಂಘ. ಇಂದಿರಾ ಗಾಂಧಿಯವರ ಒಂದು ಸರ್ವಾಧಿಕಾರಿ ಧೋರಣೆಯ ವಿರುದ್ಧ ಎಪ್ಪತ್ತೇಳರೊಳಗೆ ಜಯಪ್ರಕಾಶ್ ನಾರಾಯಣರ ಆಂದೋಲನದೊಳಗೆ ಎಲ್ಲರೂ ಒಂದು ಕಾಂಗ್ರೆಸ್ಸನ್ನು ಕಿತ್ತೊಗಿಬೇಕಾದ್ರೆ ನಾವೆಲ್ಲರೂ ಒಂದಾಗಬೇಕು ಅನ್ನುವಂಥ ತೀರ್ಮಾನ ಮಾಡಿ ಅವತ್ತೇನು ಜನತಾ ಪಕ್ಷದ ಜೊತೆ ವಿಲೀನ ಆಯಿತು ಜನಸಂಘ. ಆ ಸಂದರ್ಭದೊಳಗೆ ಭಾರತೀಯ ಜನತಾ ಪಕ್ಷದ ಕಾರ್ಯಕರ್ತರು ಮತ್ತು ಪತ್ರಕರ್ತರು ವಾಜಪೇಯಿ ಅವರಿಗೆ ಒಂದು ಮಾತನ್ನು ಕೇಳಿದ್ರಂತೆ, ನಾವು ಜನಸಂಘ ಒಂದು ಉದ್ದೇಶ, ಒಂದು ಗುರಿಯನ್ನು ಇಟ್ಕೊಂಡು ಪ್ರಾರಂಭ ಮಾಡಿರ್ತಕ್ಕಂಥದ್ದು ಜನತಾ ಪಕ್ಷದ ಜೊತೆಗೆ ಯಾಕೆ ವಿಲೀನ ಆದ್ರಿ ಅಂತಕ್ಕಂಥ ಮಾತನ್ನು ಹೇಳಿದಾಗ ವಾಜಪೇಯಿ ಅವರು ಒಂದು ಮಾತು ಹೇಳಿದ್ರಂತೆ, ಭಾರತ ದೇಶದೊಳಗೆ ಇಲ್ಲಿವರೆಗೂ ಕತ್ತಲಿತ್ತು, ಇಲ್ಲಿವರೆಗೂ ಕತ್ತಲಿತ್ತು, ದೀಪದ ಅವಶ್ಯಕತೆ ಇತ್ತು. ಇವತ್ತ ಸೂರ್ಯೋದಯ ಆಗ್ತಾ ಇದೆ, ಸೂರ್ಯೋದಯ ಪ್ರಾರಂಭ ಆಗ್ತಾ ಇದೆ, ಇನ್ನು ದೀಪದ ಅವಶ್ಯಕತೆ ಇಲ್ಲ, ಅದಕ್ಕೆ ನಾವೆಲ್ಲರೂ ಕೂಡಿ ಜನತಾ ಪಕ್ಷದ ಜೊತೆ ವಿಲೀನ ಆಗಬೇಕು. ಅಂದ್ರೆ ಜನಸಂಘದ ಚಿತ್ರ ದೀಪ, ಕತ್ತಲದೊಳಗೆ ದೀಪವನ್ನು ಹಚ್ಕೊಂಡ ನಾವು ಇರ್ಬೇಕಾಗಿರ್ತಕ್ಕಂಥ ಸ್ಥಿತಿ ಅವತ್ತಿತ್ತು. ಜನತಾ ಪಕ್ಷದ ಸಿಂಬಾಲು ಉದಯಿಸ್ತಿರ್ತಕ್ಕಂಥ ಸೂರ್ಯ. ಅಂದ್ರೆ ಇವತ್ತು ಸೂರ್ಯ ಉದಯ ಆಗ್ತಾ ಇದ್ದಾನೆ, ಈ ಉದಯ ಆಗ್ತಕ್ಕಂಥ ಸಂದರ್ಭದೊಳಗೆ ದೀಪದ ಅವಶ್ಯಕತೆ ಇಲ್ಲ, ನಾವೆಲ್ಲರೂ ಬೆಳಕಿನ ಕಡೆ ಹೋಗೋಣ ಅಂತಕ್ಕಂಥ ಮಾತನ್ನ ವಾಜಪೇಯಿ ಅವರು. ಅಂದ್ರೆ ಎಲ್ಲರನ್ನೂ, ಎಲ್ಲ ಕಾರ್ಯಕರ್ತರನ್ನು ಒಟ್ಟಾಗಿ ತೆಗೆದುಕೊಂಡು ಪ್ರತಿಯೊಬ್ಬರನ್ನು ವಿಶ್ವಾಸ ತೆಗೆದುಕೊಂಡು ಈ ದೇಶದ ಹಿತಕ್ಕಾಗಿ ಒಂದಾಗ್ತಕ್ಕಂಥ ಮನಸ್ಥಿತಿ ಏನಿತ್ತಲ್ಲ, ಅಂತ ಮನಸ್ಥಿತಿ ಇವತ್ತಿನ ಕಾರ್ಯಕರ್ತರಿಗೂ ಬರಬೇಕು ಅಂತಕ್ಕಂಥದ್ದು.